ಬೆಳಗಾವಿಯಲ್ಲಿ ಮತ್ತೆ ಪುಂಡಾಟಿಕೆ ನಡೆಸಲು ಮುಂದಾಗಿರುವ ಎಂಇಎಸ್ಗೆ ಬ್ರೇಕ್ ಹಾಕುವಂತೆ ಕಿತ್ತೂರು ಕರ್ನಾಟಕ ಸೇನೆಯ ಪದಾಧಿಕಾರಿಗಳು ಮಹಾದೇವ್ ತಳವಾರ್ ನೇತೃತ್ವದಲ್ಲಿ ಬೆಳಗಾವಿಯಲ್ಲಿ ಬುಧವಾರ ಜಿಲ್ಲಾಧಿಕಾರಿಗಳಿಗೆ, ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ಮತ್ತು ಮೇಯರ್, ಉಪಮೇಯರ್ ಅವರಿಗೆ ಮನವಿ ಸಲ್ಲಿಸಿದರು. ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿಗೆ 2022ರಂತೆ ಬೆಳಗಾವಿಯಲ್ಲಿ ಮಹಾನಗರ ಪಾಲಿಕೆ ಸೇರಿದಂತೆ ಜಿಲ್ಲಾದ್ಯಂತ ಕನ್ನಡ ಕಡ್ಡಾಯ ಅನುಷ್ಠಾನ ಪ್ರಕ್ರಿಯೆ ಜೋರಾಗಿದ್ದು, ಅಧಿಕಾರಿಗಳು ಅದನ್ನು ಅನುಷ್ಠಾನಗೊಳಿಸುವಲ್ಲಿ ಸಫಲರಾಗಿದ್ದಾರೆ. ಆದರೆ ಎಂಇಎಸ್ ಪುಂಡರಿಗೆ ಇದನ್ನು ಸಹಿಸಲು ಆಗುತ್ತಿಲ್ಲ ಎಂದು ದೂರಿದರು.
ಅದಕ್ಕೆ ಕಾನೂನನ್ನು ಮಾಡಿದ್ದಾರೆ ಸರ್.
ಹಾಂ.
2022ರಾಗ ಅಧಿಕೃತವಾಗಿ ಕಾನೂನನ್ನು ಮಾಡಿದ್ದಾರೆ. ಮತ್ತು ಕಾನೂನು ಉಲ್ಲಂಘನೆ ಆಯ್ತಂದ್ರೆ ಮತ್ತೆ ಇಲ್ಲಿ ಬೇರೆ ಬೇರೆ ಚಟುವಟಿಕೆಗಳು ಚಾಲು ಆಗ್ಬೋದು.
ಇಲ್ಲ, ಈಗ ನೋಡಿರಿ, ಇದು ಮಾಡಿದ್ದು ಸರ್ಕಾರ ಮಾಡಿ ಕಳ್ಸಿದ್ದೈತಿ.
ಹ್ಞೂ.
ಆ ಪ್ರಕಾರ ಮಾತಾಡ್ತಾರೆ.
ನಾವನ್ನು ಅವ್ರಿಗೆ ಬೇಡ ಅಂತ ಹೇಳ್ತಿಲ್ಲ. 60% ಕನ್ನಡ ಹಾಕಿ 40% ಬೇರೆ ಬೇರೆ ಭಾಷೆಗಳು ಉಪಯೋಗ ಮಾಡಲಿ, ನಾವು ವಿರೋಧ ಮಾಡ್ತಾ ಇಲ್ಲ. ಆದರೆ ಕನ್ನಡನ ಬೇಡ ಅಂತೇಳಿ ಹೇಳಿದ್ರೆ ಅದನ್ನು ವಿರೋಧ.
ಇಲ್ಲ ಸರ್, ಹಂಗೆ ಅವ್ರದ್ದು ಒಟ್ಟ ಬೇಡಿಕೆ ಇಲ್ಲ.
ಹ್ಞೂ. ಹ್ಞೂ.
ಅವರೇ ಹೇಳಿದ್ರು.
ಬೆಳಗಾವಿ ಮಹಾನಗರ ಪಾಲಿಕೆಯ ಮೇಯರ್ ಮತ್ತು ಉಪಮೇಯರ್ ಅವರ ವಾಹನಗಳಿಗೆ ಕನ್ನಡ ಅಂಕಿ ಸಂಖ್ಯೆ ಮತ್ತು ಕನ್ನಡದಲ್ಲಿ ಬರೆಸಿದ್ದನ್ನು ಖಂಡಿಸಿ ನಿನ್ನೆ ದಿನ Belagavi Mayor Mangesh Pawar ಅವರನ್ನು ಭೇಟಿ ಮಾಡಿ ಕನ್ನಡ ಕಡ್ಡಾಯಗೊಳಿಸುವುದನ್ನು ರದ್ದು ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿರುವ ಕೆಲ ಅಧಿಕಾರಿಗಳು ಎಂಇಎಸ್ ಪುಂಡರಿಗೆ ಮಾಹಿತಿ ನೀಡಿ ಕನ್ನಡ ಕಡ್ಡಾಯ ತಡೆಗಟ್ಟಲಿಕ್ಕೆ ಹುನ್ನಾರ ನಡೆಸುತ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಕನ್ನಡ ಕಡ್ಡಾಯ ಅನುಷ್ಠಾನ ನಿಲ್ಲಿಸಬಾರದು ಎಂದಿದ್ದಾರೆ.
ಅದು ಈಗ ಬೆಳಗಾವಿ ಮಹಾನಗರ ಪಾಲಿಕೆ ಒಳಗೆ ಫಸ್ಟ್ ಟೈಮ್ ತಮ್ಮದು ನಂಬರ್ ಪ್ಲೇಟು ಅವು ಎಲ್ಲ ಕನ್ನಡದಾಗ ಆಗಿದಾವೆ. ಭಾಳ ಖುಷಿ ಆಕೈತಿ ನೋಡಿ. ಯಾಕಂತಂದ್ರೆ ಇದರಿಂದ ನಮ್ಮ ಬೆಳಗಾವಿ ಅಭಿವೃದ್ಧಿ ಹಿನ್ನಡೆ ಆಗಕತ್ತೈತಿ ಭಾಷಾ ಸಾಮರಸ್ಯ ಮಾಡೋದ್ರಿಂದ. ಈಗ ಮಹಾರಾಷ್ಟ್ರದಾಗೂ ನೋಡ್ರೆ ಫಡ್ನವೀಸ್ ಅವರು ಹೇಳಿದಾರೆ, ಬಿ ಭಾಷಾ ನೀತಿಯನ್ನ ಅನುಷ್ಠಾನ ಮಾಡ್ಬೇಕಂತ. ಅಂದ್ರೆ ಹಿಂದಿ ಸತಿ ತೆಗೆದು ಹಾಕಕತ್ತಾರ. ಪ್ರಾದೇಶಿಕ ಭಾಷೆಗಳಿಗೆಲ್ಲ ಪೆಟ್ಟು ಬೀಳಾಕತ್ತೈತೆ ಅಂತ ಇಲ್ಲಿ. ಅಲ್ಲಿ ಮರಾಠಿ ಮತ್ತು ಇಂಗ್ಲೀಷ್ ಅಷ್ಟೇ.
ರಾಜ್ಯದ ಅಧಿಕೃತ ಭಾಷೆಯಾದ ಕನ್ನಡದಲ್ಲಿ ವ್ಯವಹರಿಸಬೇಕು, ಎಲ್ಲ ಕಾರ್ಯಚಟುವಟಿಕೆಗಳು ಕನ್ನಡದಲ್ಲಿ ನಡೆಸಬೇಕೆಂದು ಆಗ್ರಹಿಸಿದ್ದಾರೆ. ಕನ್ನಡ ವಿರೋಧಿ ಅನುಸರಿಸುತ್ತಿರುವ ನಾಡದ್ರೋಹಿ ಅಧಿಕಾರಿಗಳನ್ನು ಗುರುತಿಸಿ ರಾಜ್ಯದ ಬೇರೆ ಬೇರೆ ಮಹಾನಗರ ಪಾಲಿಕೆಗಳಿಗೆ ವರ್ಗಾವಣೆ ಮಾಡಲು ಕ್ರಮ ಕೈಗೊಳ್ಳಲು ಒತ್ತಾಯಿಸಿದ್ದಾರೆ.
ಅವ್ರು ನಮ್ಮ ಕಡೆ ಬಂದು ಪ್ರೀತಿ ವಿಶ್ವಾಸದಿಂದ ಏನಾದ್ರು ಕೇಳಿದಾಗ ಮಾತ್ರ ಕೇಳ್ತೀವಿ, ಇಲ್ಲಾಂದ್ರೆ ಅವ್ರ ಮಾತು ಕೇಳಲ್ಲ.
ಈ ಸಂದರ್ಭದಲ್ಲಿ ದೇವೇಂದ್ರ ತಳವಾರ್, ಸಂತೋಷ್ ತಳ್ಳಿಮನಿ, ಮಾರುತಿ ದೊಡ್ಡಲಕ್ಕಪ್ಪಗೋಳ್, ಭರಮಣ್ಣ ಕಾಂಬ್ಳೆ, ವಾಸು ಬಸನಾಯ್ಕರ್, ಸಿದ್ರಾಯ ನಾಯ್ಕ ಇತರರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.